ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ನೂರು ಹಾಸಿಗೆಯ ಸಾರ್ವಜನಿಕಾಸ್ಪತ್ರೆಯಲ್ಲಿ ರೋಗಿಗಳಿಗೆ ಚೀಟಿ ವಿತರಿಸುವ ಐದು ಜನ ಕಂಪ್ಯೂಟರ್ ಡಾಟಾ ಎಂಟ್ರಿ ಆಪರೇಟರ್ ಸಿಬ್ಬಂದಿಗಳಲ್ಲಿ ಒಬ್ಬ ಸಿಬ್ಬಂದಿ ಉಳಿಸಿಕೊಂಡು ಉಳಿದ ನಾಲ್ವರು ಸಿಬ್ಬಂದಿಗಳನ್ನು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳಿಲಾಖೆಯು ದಿನಾಂಕ ಏಪ್ರಿಲ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಕರ್ತವ್ಯದಿಂದ ಬಿಡುಗಡೆ ಮಾಡಲು ಆದೇಶ ಹೊರಡಿಸಿದ್ದರಿಂದ ರೋಗಿಗಳು ಚೀಟಿ ವಿತರಿಸುವ ಗ್ಯಾಲರಿ ಕಿತ್ತೆ ಎಸೆದು ನೂಕುನುಗ್ಗಲಿನಿಂದ ಹಾಗೂ ಗಂಟೆಗಟ್ಟಲೆ ಸರತಿ ಸಾಲಿನಲ್ಲಿ ನಿಂತು ಕಳೆದೆರಡು ದಿನಗಳಿಂದ ಪರದಾಟ ನಡೆಸಿದ ಘಟನೆ ಜರುಗಿದೆ. ಈ ಒಂದು ಸಮಸ್ಯೆ ಬಗ್ಗೆ ಹುನಗುಂದ ತಾಲೂಕಾ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್ ಅಂಕೋಲೇಕರರನ್ನು ಮಾಧ್ಯಮ ಪ್ರತಿನಿಧಿಗಳು ಸಂಪರ್ಕಿಸಿ ಹೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳಿಲಾಖೆಯು ಹೊರಡಿಸಿದ ಆದೇಶವನ್ನು ಮೊಬೈಲ್ನಲ್ಲಿ ಪ್ರದರ್ಶಿಸುತ್ತಾ ಮಾಹಿತಿ ನೀಡಿದರು. ಆರೋಗ್ಯ ಇಲಾಖೆಯು ಆದೇಶ ಹೊರಡಿಸಿದ ದಿನಾಂಕ ಏಪ್ರಿಲ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರ ದಿನವು ಬಸವ ಜಯಂತಿ ದಿನವಾಗಿದ್ದರೆ, ದಿನಾಂಕ ಮೇ ಒಂದು ಎರಡು ಸಾವಿರದ ಇಪ್ಪತ್ತೈದರ ದಿನವು ಕಾರ್ಮಿಕರ ದಿನಾಚರಣೆ ದಿನವಾಗಿದೆ. ಹಾಗಾಗಿ ಈ ದಿನಗಳಲ್ಲಿ ಆದೇಶ ಹೊರಡಿಸಿದ್ದು ವಿವೇಚನೆಯುಕ್ತವಾಗಿದ್ದೇ ಎಂಬ ಪ್ರಶ್ನೆ ಹುಟ್ಟಿದರೆ, ಮತ್ತೊಂದೆಡೆ ಕಳೆದ ಎಂಟು ವರ್ಷಗಳಿಂದ ಡಾಟಾ ಎಂಟ್ರಿ ಆಪರೇಟರ್ಗಳಾಗಿ ದುಡಿದವರಿಗೆ ಏಕಾಏಕಿ ನಡುನೀರಿನಲ್ಲಿ ಕೈಬಿಟ್ಟರೆ ಪರ್ಯಾಯವಾಗಿ ಬದುಕು ಕಟ್ಟಿಕೊಳ್ಳಲು ಏನು ಮಾಡಬೇಕು? ಹಾಗೂ ಬಹುತೇಕ ಹಳ್ಳಿ ಪ್ರದೇಶಗಳಿಂದ ಬರುವ ಬಡರೋಗಿಗಳಿಗೆ ಸಕಾಲಕ್ಕೆ ಚಿಕಿತ್ಸಾ ಸೌಲಭ್ಯ ದೊರಕದಿದ್ದರೆ ಅವರ ಗೋಳು ಕೇಳವರು ಯಾರು? ಹೀಗೆ ಸಾಲು ಸಾಲು ಎದುರಾಗುವ ಸಮಸ್ಯೆಗಳಿಗೆ ಆರೋಗ್ಯದಂತಹ ಸೂಕ್ಷ್ಮ ಸೇವೆಗೆ ಸರ್ಕಾರವು ಎಚ್ಚೆತ್ತು ಆರೋಗ್ಯ ಇಲಾಖೆಯು ಕೈಗೊಂಡ ಕ್ರಮವು ಗಂಭೀರ ಲೋಪೆಂದು ಪರಿಗಣಿಸಿ ಬಡರೋಗಿಗಳ ಆರೋಗ್ಯ ದೃಷ್ಟಿಯಿಂದ ಹಾಗೂ ಕೆಲಸ ಕಳೆದುಕೊಂಡ ಮತ್ತು ಕಳೆದುಕೊಳ್ಳುವ ಭೀತಿಯಲ್ಲಿರುವ ಸಿಬ್ಬಂದಿಗಳಿಗೆ ಪರ್ಯಾಯೋದ್ಯೋಗದ ಕಾಯಕಲ್ಪ ಕಲ್ಪಿಸಿಕೊಡಬೇಕೆಂಬುವುದೇ ಎದುರಾಗಿರುವ ಸಮಸ್ಯೆಯ ಭೀಕರತೆಯೇ ಎತ್ತಿ ತೋರಿಸುತ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರವು ತ್ವರಿತವಾಗಿ ಕಾರ್ಯೋನ್ಮುಖವಾಗಬೇಕೆಂಬುದೇ ಸಾರ್ವಜನಿಕ ವಲಯದಾಶಯವಾಗಿದೆ. LOK NAYAKA Kannada news bureau report, Hungund.
ಮುಂಜಾನೆ ಎರಡು ಸಲ ಬಂದು ಸರ್ವರ್ ಇಲ್ಲ ಅಂತ ನಾವು ವಿಡಿಯೋ ಮಾಡಿ ಬಿಡ್ತಾನೆ ತಡಿ.
ಸರ್, ಈಗ ಸರತಿ ಸಾಲಿನಲ್ಲಿ ರೋಗ ನಿಮ್ಮ ಇದರೊಳಗೆ ಸಿ ಸಿ ಕ್ಯಾಮ್ರಾ ಕಾಣ್ತಾ ಇದೆ, ಇದಕ್ಕೆ ಏನು ಸಮಸ್ಯೆ ಅಂತೀರಿ? ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಸರ್ ಏನಿಲ್ಲ, ಈಗ ಮೂವತ್ತನೇ ತಾರೀಕಿಗೆ ಮೂವತ್ತು ನಾಲ್ಕಕ್ಕೆ ಗೌರ್ಮೆಂಟ್ಲಿಂದ ಒಂದು ಆರ್ಡರ್ ಬಂತು, ನಾಲ್ಕು ಮಂದಿ ಡಿ ಒ ಅಂತ ತೆಗಿಬೇಕು, ಒಬ್ಬನೇ ಇಟ್ಕೋಬೇಕಂತೇಳಿ.
ಹ್ಞೂ ರೀ,
ಸೊ ಒಬ್ಬರೇ ಡಿ ಒ ಆಗಿದ್ದರಿಂದ ನಮ್ಗೆ ಸ್ವಲ್ಪ ಸಮಸ್ಯೆ ಇದೆ, ಕ್ರೌಡ್ ಆಗ್ತಾಯಿದೆ.
ಹ್ಞೂ ರೀ.
ಸೊ ಅದನ್ನು ನಾವು ಬೇರೆ ಡಾಟಾ ಆಪ್ರೇಟರ್ನ ತೊಗೊಂಡು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಈಗ ಆ್ಯಕ್ಚುಲಿ ಅಷ್ಟೇನು ಕ್ರೌಡ್ ಇಲ್ಲ ಈಗ, ಅದನ್ನು ಮ್ಯಾನೇಜ್ ಮಾಡ್ತೀವಿ ನಾವು.
ಯಾವ ಕಾರಣಕ್ಕೆ ಅವ್ರಿಗೆ ಡಿ ಅವ್ರಿಗೆ ತೆಗ್ದಾರೆ ಸರ್ ಇದು?
ಅದು ಗೊತ್ತಿಲ್ಲ ರೀ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಆದೇಶ ಅಷ್ಟು ಬಂದಿದೆ.
ಯಾವ ದಿವಸ ಆದೇಶ ಬಂದೈತಂದ್ರಿ ಸರ್ ನೀವು?
ಮೂವತ್ತು ನಾಲ್ಕಕ್ಕೆ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಮೂವತ್ತಕ್ಕೆ ಬಂದಿದೆ.
ಅಲ್ಲ ಸರ್, ಮೂವತ್ತು ಒಂದು ಅವತ್ತು ಬಸವ ಜಯಂತಿ ಐತೆ, ಅವತ್ತು ಹೆಂಗೆ ಬರ್ತೈತೆ, ಬರಕ್ಕೆ ಸಾಧ್ಯ ಐತ್ರಿ? ರಜಾ ದಿನದಾಗ ಆದೇಶ ಹೊರಡುವಂಥ ಪ್ರಾವಿಷನ್ ಐತೇನ್ರಿ ನಿಮ್ಗೆ ಇದ್ರಾಗ ವೈದ್ಯ ಇಲಾಖೆದಾಗ?
ಅದೇನು ಗೊತ್ತಿಲ್ಲ ರೀ, ಮೂವತ್ತು ನಾಲ್ಕಕ್ಕೆ ಆರ್ಡ್ರ್ ಆಗಿದೆ ಇಲ್ಲಿದೆ ನನ್ನ ಕಡೆ.
ಇಲ್ಲ ಸರ್, ನಾನು ನೀವು ನೀವು ಸುಳ್ಳು ಹೇಳೋದಿಲ್ಲ ಬಿಡ್ರಿ, ಅದು ತೋರ್ಸಿದ್ ಬರೋಬರ್ ಐತೆ.
ಸೊ ಇದನ್ನು ನಾನು ಹ್ಞೂ ಹ್ಞೂ
ಈ ರೀತಿ ಐತೆ ನಾವು ಕೇಳಕತ್ತೀನಿ ನಿಮ್ಗೆ ಮಾಹಿತಿ. ರಜಾ ದಿವಸನಾಗ ಆದೇಶ ಹೊರಡಿಸುವಂಥ ಏನು ಪ್ರಾವಿಷನ್ ಐತೆ?
ಇಲ್ಲ ಅಂದರೆ ಹಾಫ್ ಇಲ್ಲ, ಹಾಫ್ ಡೇ ಇರ್ತದೆ, ವರ್ಕಿಂಗ್ ಡೇ ಹಾಫ್ ಡೇ ಇರ್ತದೆ, ಅವಾಗ ಮಾಡಿರ್ಬೋದು.
ಹ್ಞೂ ಅಲ್ಲ ಸರ್, ನಿಮ್ಮ ಇವು ವೃತ್ತಿ ಮ್ಯಾಗ ಆತು, ನೀವು ವೃತ್ತಿ ಮಾಡ್ಬೋದು, ಈ ರೀತಿ ಆದೇಶ ಹೊರಡಿಸುವಂಥ ಪ್ರಾವಿಷನ್ ಐತೆ ಅಂತ ಕೇಳಕತ್ತೀನಿ ಸರ್ ನಾನು.
ಹ್ಞೂ ಇರ್ಬೋದು, ಈಗ ಹೊರಡಿಸ್ಯಾರಂದ್ರೆ ಇದೆ ಅಲ್ಲ, ಇದ್ದಂಗೆ.
ರಜಾ ದಿನದಾಗ ಹೆಂಗಿರ್ತದೆ ಸರ್? ಅದು ಬಿಟ್ಟು ಅದು ಮಾಡಿದ್ರೆ ಅದೊಂದು ಬೇರೆ. ಜನ ನೋಡ್ರಿ ಅಲ್ಲಿ ಯಾವ ರೀತಿ ಪರದಾಡಕತ್ತೈತೆ.
ಇಲ್ಲ, ಅದಕ್ಕೆ ನಾವು ಬೇರೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ ರೀ, ಬೇರೆ ಡಿ ಒ ಅಂತ ತೊಗೊಂಡು ಆ ಟೈಪ್.
ಈಗ ಎಷ್ಟು ವರ್ಷ ನಿಮ್ಮಲ್ಲಿ ದುಡ್ದಾರೆ ಸರ್ ಇವು ಡಿ ಅವರು ಸರ್?
ಏಳರಿಂದ ಎಂಟು ವರ್ಷ ದುಡ್ದಾರೆ, ಎಂಟು ವರ್ಷ ದುಡ್ದಾರೆ.
ಎಂಟು ವರ್ಷ ದುಡ್ದಾರೆ. ಮತ್ತು ಅವ್ರಿಗೆ ಈಗ ಅಚಾನಕ್ ಏಕಾಏಕಿ ತೆಗೆದು ಬಿಟ್ರಂತಂದ್ರೆ ಈಗ ಮತ್ತು ಅವರು ಎಲ್ಲಿ ದುಡ್ಕೊಂತಿರ್ಬೇಕ್ರಿ
ಅವ್ರಿಗೇನೋ ಬೇರೆ ವ್ಯವಸ್ಥೆ ಇದೆ ಅಂತ ಅಥವಾ ವಿಶೇಷ ಆ್ಯಪ್ನಲ್ಲಿ ತಗೋ ಅಂತ ಹೇಳಿದ್ದಾರೆ ಹೇಳ್ಯಾರ ಪಕ್ಕ ಆರ್ಡ್ರ್ ಬಂದಿಲ್ಲ.
ತಗೊಂತ ಹೇಳ್ಯಾರ.
ಅದು ಬಂದಿಂದ ಅವಾಗ ನಾವು ಮತ್ತೆ ಡ್ಯೂಟಿಗೆ ತೊಗೊಂಡು ಅಲ್ಲಿಂದ ಇದು ಮಾಡ್ತೀವಿ.
ಈಗ ಈ ಜನರನ್ನ ನಿಯಂತ್ರಣ ಮಾಡೋಕೆ ಏನು ಕ್ರಮ ಕೈಗೊಂಡ್ರಿ ಸರ್? ಈಗ ಇವ್ರನ್ನ ಈಗ ಎಲ್ಲರಿಗೂ ಅವಕಾಶ.
ಇಲ್ಲ, ನಾವು ನಮ್ಮ ಅಟ್ ಒಬ್ಬ ಅಟೆಂಡರ್ನ ತೊಗೊಂಡು ಎಜುಕೇಟೆಡ್ ಅವ್ರಿಗೊಮ್ಮೆ ಚೀಟಿ ಮಾಡ್ಲಿಕ್ಕೆ ಹಚ್ಚಿದ್ದೀವಿ.
ಹ್ಞೂ ರೀ, ಹ್ಞೂ ರೀ.
ಅವ್ರಿಬ್ರು ಮಾಡ್ತಾ ಇದ್ದಾರೆ, ವ್ಯವಸ್ಥೆ ಮಾಡಿದ್ದಾರೆ.
ಅಲ್ರಿ, ಈಗ ಇದು ಆನ್ಲೈನ್ ಇರೋದು ಇದ್ರೆ ದಾಖಲಾತಿ ಇರ್ತಾವೆ, ಈಗ ಕೈ ಬರಹ ಇದ್ರೆ ಹೆಂಗೆ ಇರಕ್ಕೆ ಸಾಧ್ಯ ಆಗ್ತೈತಿ ಹೇಳ್ರಿ ಸೋಡೋನು?
ಇಲ್ಲ, ಈಗ ಎಷ್ಟು ಆನ್ಲೈನ್ ಮಾಡೋದು ಅಷ್ಟು ಮಾಡ್ತಾ ಇದ್ದೀವಿ.
ಮ್ಯಾನುವಲ್ ಉಪಯೋಗ ಆಗೋದಿಲ್ಲ ಸರ್. ನಿಮಗೂ ನಿಮ್ಗೆ ನಿಮ್ಗೆ ಹೇಳೋದು ಅವಶ್ಯಕತೆ ಇಲ್ಲ ಅಂದರೂ ಮತ್ತು ಇದನ್ನ ನೀವು ಅಲ್ಲಿ ಮೇಲೆ ಗಮನಕ್ಕೆ ತೊಗೊಂಬರ್ಬೇಕಲ್ಲ, ಈ ರೀತಿ ಸಮಸ್ಯೆ ಆಗ್ತಾವ್ರಿ.
ಗಮನಕ್ಕೆ
ದಾಖಲಾತಿ ನಮಗೆ ಸಂಗ್ರಹಣೆ ಮಾಡೋಕೆ ಈಗ ಇದ್ದಂಥದ್ದನ್ನು ಯಾವ ರೋಗಿ ಇದ್ರೂ ಮತ್ತೊಮ್ಮೆ ಬಂದಾಗ ಅದ್ರ ದಾಖಲೆ ಅನುಸಾರವಾಗಿ ಏನಾಗಿತ್ತು ಅನ್ನೋದನ್ನ ಎಲ್ಲ ರೆಕಾರ್ಡ್ ಸಿಗ್ತೈತೆ.
ಹ್ಞೂ ಅಲ್ಲ, ಈಗ ಮ್ಯಾನ್ಯುವಲ್ ಮ್ಯಾನ್ಯುವಲು ಮಾಡ್ತಾ ಇದ್ದೀವಿ ರೀ, ಅದು ದಾಖಲೆ ಸಿಗ್ತೈತೆ, ಹಂಗೇನು ಇದಿಲ್ಲ.
ಈ ರೀತಿ
ಬಟ್ ಅದು ಆನ್ಲೈನ್ ಇರಾಗಿಲ್ಲ ಅಷ್ಟೇ.
ಹ್ಞೂ ರೀ, ಹಾಂ ಹಾಂ ಮತ್ತು ರೀ ಅದು ಆನ್ಲೈನ್ ಇದ್ದ ಸರಳೀಕರಣ ಆಗ್ತೈತಲ್ಲ, ಅದ್ರ ದೃಷ್ಟಿಯಿಂದ ಸರ್.
ಈಸಿ ಆಗ್ತದೆ. ಇದನ್ನು ನಾವು ಸ್ವಲ್ಪ ತೆಗಿಬೇಕಾಗ್ತದೆ, ಟೈಮ್ ತೊಗೊತದೆ.
ಹ್ಞೂ ರೀ.
ಬಟ್ ಉಪಾಯ ಇಲ್ಲ ಅಲ್ಲ, ನಾವೆಷ್ಟು ಆಗ್ತದೆ ಅಷ್ಟು ಆನ್ಲೈನ್ ಮಾಡ್ತೀವಿ.
ಈಗ ಈ ಸಮಸ್ಯೆನ ಅಲ್ರಿ, ನೀವು ಈ ಸಮಸ್ಯೆನ ಶೀಘ್ರ ನೀವು ಅಲ್ಲಿ ಮೇಲೆ ತಿಳಿಸ್ಬೇಕು ಸರ್.
ಆಯ್ತು.
ಇಲ್ಲ ಅಂತಂತಂದ್ರೆ ರೋಗಗಳು ಗೋಳ್ ಕೇಳೋರು ನೋಡ್ರಿ, ಅಲ್ಲಿ ಒಬ್ರಿಗೊಬ್ರು ನಿಂದ್ರಾಗ್ತಾ ಇರಲ್ಲ, ಜಗಳ ಮಕ್ಕಳು ಮ ತಾಯಂದ್ರು ಎಲ್ಲರೂ ಕರ್ಕೊಂಬಂದ್ರೆ ಅಲ್ಲಿ ಒಬ್ರಿಗೊಬ್ರು ನಾ ಮುಂದೆ ನೀ ಮುಂದೆ ಅನ್ನೋ ಒಂದು ಒತ್ತ ಒತ್ತಡಿ
ಹ್ಞೂ ಹ್ಞೂ ಅಲ್ಲಿ ಎಷ್ಟಿದ್ರೂ ನಾವು ಓವರ್ ಡ್ಯೂಟಿ ಮಾಡ್ಕೊಂಡು ಎಲ್ಲ ಪೇಷಂಟ್ ನೋಡೇ ಕಳಿಸ್ತೀವಿ.
ಅಲ್ಲಿ ನೀವು ನೋಡಕತ್ತಿಲ್ಲ ಅಂತ ಹೇಳಕತ್ತಿಲ್ಲ ರೀ ಸರ್. ನಿಮ್ಗೆ ಸಾಮರ್ಥ್ಯ, ನಿಮ್ಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಮಾಡ್ತೀರಾ.
ಹಾಂ,
ಈಗ ಆ ಆ ಒಂದು ರೋಗಿಗಳ ಒಂದು ಸರ್ತಿ ಸಾಲು ನೋಡ್ಕೊಂಡು ಅದಕ್ಕೆ ನಿಮ್ಗೆ ಹೋಲಿಕೆ ಆಗ್ತೈತೇನು ಸರ್? ನಿಯಂತ್ರಣ ಮಾಡಕ್ಕೆ ಹೇಳ್ರಿ ನೋಡೋಣ.
ಈಗ ಈಗ ಒಂದೆರಡು ದಿನದಾಗ ಎಲ್ಲ.
ನಿಮ್ಗೆ ಸಾಧ್ಯ ಆಗೋಷ್ಟು ಮಾಡ್ತೀರಿ, ಇಲ್ಲ ಅನ್ನೋದಿಲ್ಲ ನಾವು.
ಹ್ಞೂ
ಈಗ ಆ ಜನಕ್ಕೆ ತಕ್ಕಂಗೆ ಆ ಸಿಬ್ಬಂದಿ ಬೇಕಾಗ್ತೈತೆ ಇಲ್ಲ, ಆ ಸಿಬ್ಬಂದಿನೇ ಇಲ್ಲ ಅಂದ್ರೆ ಹೆಂಗೆ ಮಾಡ್ತೀರಿ ಹೇಳ್ರಿ?
ಹ್ಞೂ ಹ್ಞೂ ಇಲ್ಲ, ಅವ್ರಿಗೊಂದು ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವ್ರು.
ಹಾಂ.
ಅಥವಾ ಒಬ್ಬನ ಇಟ್ಕೊಂಡು ಒಂದು ನಾಲ್ಕು ಜನ
ಹ್ಞೂ ರೀ, ನೀವು ಪ್ರಪೋಸಲ್ ಕಳಿಸ್ಬೇಕು ಸರ್ ಆದಷ್ಟು ಬೇಗ. ಇಲ್ಲ ಅಂತಂದ್ರೆ ರೋಗ ಸಮಸ್ಯೆ ಆಗ್ತೈತೆ, ಅದ್ರ ಬಗ್ಗೆ ನೀವು ಕ್ರಮ ತೆಗೋ ತಗೋಬೇಕಾಗ್ತೈತೆ.
ಹೌದು,
ಆದಷ್ಟು ಬೇಗ ನೀವು ಯಾವ ರೀತಿ ಇದು ಮಾಡ್ತೀರಿ, ಅವ್ರಿಗೆ ಆ ಸಮಸ್ಯೆನ ಪರಿಹಾರ ಮಾಡುವಂಥ ಕ್ರಮ ನಿಮ್ದು ಆಗ್ಬೇಕು ಸರ್.
ಮಾಡ್ತೀವಿ.
ಓಕೆ ಸರ್, ಧನ್ಯವಾದ ಸರ್.